ಪೂರ್ಣಮೇವಾವಶಿಷ್ಯತೆ. ವಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ. ಮಂಗಳಂ ಪರಮಾತ್ಮನೆ, ಮಂಗಳಂ ಗುರುವೇಭ್ಯಃ ಸರ್ವಲೋಕಾಯ ಮಂಗಳಂ. ಕಾಲೇ ಕರ್ಷಲೋಚನ್ಯಃ ವೇಷಶಾಲಿನೇ ದೇಶೋಯಂ ಗೋವರ್ಹಿತಸ್ಯ ನಾಸಂತು ನಿರ್ಭಯಃ. ಅಪುತ್ರೋ ಅಪುತ್ರಣಃ ಸಂತಮುತ್ರಣಃ ಸಂತಮುತ್ರಣಃ.
ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೇಶಃ.
ಎತ್ತೊಂದು ಭಕ್ತಿ ಶ್ರದ್ಧಾಪೂರ್ವಕವಾದ ಗುರುದೇವರನ ದಿವ್ಯ ಸಾನ್ನಿಧ್ಯ ಕೊಳತ್ತಮಜಲು ಪಂಚಗ್ರಾಮ ಬ್ರಹ್ಮಶ್ರೀ ಬಿಲ್ಲವ ಸೇವಾ ಸಂಘದ ಅಧ್ಯಕ್ಷರು ಮಾತ ಪದಾಧಿಕಾರಿನಾಕಲು ಮಾತ ಭಗವದ್ಭಕ್ತರು ಸೇರೊಂದು ತರತಗದ ಕೈಯೊಡ್ಡದು ಸಂಘಗಳು ಗುರುದೇವರ ಪ್ರಾರ್ಥನೆ ಮಲ್ತೊಂಗ. ದಾನ ಈ ಕೊಳದ ಮಧ್ಯದ ಮಣ್ಣದ ಪವಿತ್ರತೆನ ಬ್ರಹ್ಮಶ್ರೀ ನಾರಾಯಣ ಗುರುವರಿನ ಪ್ರೇರಣೆ ಗಂಗಾಧರನ ನೇತೃತ್ವಗಳು ಮಾತ ಸಮಾಜ ಬಾಂಧವರ ನಾಯಕರು ಒಗ್ಗಟ್ಟು ಸೇರಿಸೋದು ಈ ಸ್ಥಳಭಾಗಗಳು ಗುರುದೇವರ ನೂತನವಾದ ಆ ಮಂದಿರ ನಿರ್ಮಾಣ ಮಲ್ತೊಂದು ಆ ಮಂದಿರಡು ಗುರುದೇವರನ ಬಿಂಬವನ್ನು ಪುನರ್ ಪ್ರತಿಷ್ಠೆ ಮಾಡ್ತದೆ. ಆ ಬ್ರಹ್ಮಕಲಶೋತ್ಸವ ಮತ್ತು ಆ ಗುರುದೇವರನ ಪೂರ್ಣ ತೂಪಂಚನ ಪುಣ್ಯ ಪ್ರಸಾದ ಸ್ವೀಕರಣ ಯೋಗ ಭಾಗನು ನಮ್ಮ ಪಾಲ ಗುರುದೇವರ ಅನುಗ್ರಹ ಕೊಡ್ತೇವೆ. ಭಕ್ತಿ ಶ್ರದ್ಧಾಪೂರ್ವಕವಾದ ಹೊರಟು ಆ ನೂತನವಾದ ಗುರುದೇವರ ಬಿಂಬವನ್ನು ವೈದಿಕ ವಿಧಿ ವಿಧಾನಗಳು ಆಗಮಶಾಸ್ತ್ರೋಕ್ತವಾದ ಆ ಗುರುದೇವರಿಗೆ ಬಿಂಬ ಪ್ರತಿಷ್ಠಾಪನೆ ಆ ಉದ್ದೇಶಪರವಾದ 49 ದಿನ ತಾನಿಗೆ ವಿಶೇಷವಾದ ಉಪವಾಸ ಸಾನ್ನಿಧ್ಯಗಳು ದೃಢಕಾಶ ಮಲ್ಪಡು ಬಂದು ಶಾಸ್ತ್ರ ಸಂಬಂಧಪಟ್ಟ ವಿಷಯ ದಯವಂಡ ಆ ಕ್ಷೇತ್ರಗಳು ದಾನೆಲ್ಲ ಬಾಕಿ ಇತ್ತಂದ ಕೆಲಸ ಮಾತ ಬಾಕಿ ಇತ್ತಂದ I ಮಾತ ಪೂರ್ತಿ ಮಲ್ತದ್ದು ತುಂಬಾ ರಾತ್ರಿ ವಾಸ್ತು ಹೋಮ ಮಲ್ತದೆ, ಗಣಪತಿ ಹೋಮ ಮಲ್ತದೆ, ದೇವರಿಗೆ ದೃಢಕಲಶಾಭಿಷೇಕ ಮಲ್ತ ನೋಡೋದು ಶಾಸ್ತ್ರ ಬಂತಂದ್ರೆ ನಮಕ್ ಕೆಲಸ ಮಲ್ತ ಜನ ನಮಕ್ ಶಾಸ್ತ್ರೋಕ್ತವಾದ ಆ ದೇವರ ಸಾನ್ನಿಧ್ಯ ದೃಢವಾದಕ್ಕೋಸ್ಕರ 43 ಅಭಿಷೇಕ ಮಲ್ತಿದ್ದ ಆ ಉದ್ದೇಶ ಪ್ರಕಾರವಾದ ಆ ದೇವರಿಗೆ ಇಂದ ದೃಢಕಲಶಾಭಿಷೇಕ ಮಲ್ತ ಆ ದೇವರನ್ನ ಪೂರ್ಣ ಚೈತನ್ಯ ದಿಂಜಾಳು ಸಂಕಲ್ಪ ಪ್ರಕಾರವಾದ ಪರಮ ಪೂಜ್ಯ ಬ್ರಹ್ಮಶ್ರೀ ನಾರಾಯಣ ಗುರುವರಿನ ದಿವ ಸನ್ನಿಧಾನಗಳು ವಿಘ್ನ ವಿನಾಯಕ ಮಹಾಗಣಪತಿ ಒಂದು ಗ್ರಾಮದ ರಾಜ್ಯಭಾರ ಮತ್ತು ಬರ್ಪಂಚಿನ ಕಾವೇಶ್ವರ ಸ್ವಾಮಿ ದಿವ ಸನ್ನಿಧಾನ ಮತ್ತೊಂದು ಅನುಗ್ರಹ ಪಡೆಯುತ್ತೊಂದು ಸಾವಿರ ಸೀಮೆಯ ಒಡತೆಯ ಜ್ಞಾಪ ದುರ್ಗಾ ರಾಜರಾಜೇಶ್ವರಿ ಭದ್ರಕಾಳಿ ಭದ್ವಾಶಕ್ತಿ ಮಾದ ಮತ್ತೊಂದು ನಮ್ಮ ಸಮಾಜದ ಪ್ರಜೆ ಗೋಕರ್ಣಾದೇಶ್ವರನ ದುಂಬೆರು ಭೇದನ ದಿವ ಸನ್ನಿಧಾನ ಮತ್ತು ಮತ್ತೊಂದು ಅಧಿಕಾರ ಮಾಡ್ಲಯನ ದಿವ ಸನ್ನಿಧಾನ, ಬ್ರಹ್ಮೇರ್ನ ದಿವ ಸನ್ನಿಧಾನ, ಚಾಮುಂಡೇಶ್ವರನ ದಿವ ಸನ್ನಿಧಾನ, ನಾಗದೇವರ ಸನ್ನಿಧಾನ, ಜಾಗೆ ಸಂಬಂಧ ಮಾತ ದೇವತಾ ಸಾನ್ನಿಧ್ಯ ಮಾತ ಶ್ರಮತ್ತೊಂದು ಪುಣ್ಯಾಚ ಮಹಾಗಣಪತಿವಾದ ಮಹಾಗಣಪತಿ ವರೆಗೆ ಅವಿಭಾಗಸನೆ ಮತ್ತು ಕಲಶ ಮತ್ತು ಶಕ್ತಿ ದೇವತೆಯ ಕಲಾಭಿನಯ ಮತ್ತು ದೇವರಿಗೆ ಶ್ರದ್ಧಾಪೂರ್ವಕವಾದ ದೃಢ ಕಲಶಾಭಿಷೇಕವನ್ನು ಭಕ್ತಿ ಶ್ರದ್ಧಾಪೂರ್ವಕ ಸಮರ್ಪಣೆ ಮತ್ತು ಗುರುದೇವರಿಗೆ ಧ್ಯಾನಾವಾಹನ ಕಲ್ಪೋಕ್ತ ಷೋಡಶೋಪಚಾರ ಪೂಜಿತ ಪ್ರಸನ್ನ ಪೂಜೆಯನ್ನು ಭಕ್ತಿ ಶ್ರದ್ಧಾಪೂರ್ವಕ ಗುರುದೇವರ ಸಮರ್ಪಣೆ ಮತ್ತು ಬರ್ತದ. ನಮ್ಮ ನರಮಣೆಯರು ಆಡಳಿತ ವರ್ಗಗಳು ಭಗವದ್ ಭಕ್ತಿಯ ಕರ್ತವ್ಯ ಆರಾಧನೆ ಅನೇಕ ರೋಗ ಲೋಪದೋಷ ಹೆಚ್ಚಿಗೆ ಮಿತಿನ ಗುರುದೇವರು ಕ್ಷಮೆಯನ್ನು ಕೊರುವುದು ಭಕ್ತಿಪೂರ್ವಕವಾಗಿ ಶ್ರೀ ದೃಢಕಲಶಾಭಿಷೇಕಗಳು ಗುರುದೇವರು ಸ್ಥಿರವಾದ ಸಾನ್ನಿಧ್ಯವನ್ನು ವಹಿಸುವುದು ಇನಿಕತ್ತು ಎಲ್ಲಗತ್ತು ಸೂರ್ಯಚಂದ್ರ ಏನಿಕಾಲ ಮಟ್ಟ ಆಕಾಶದ ಸಂಚಾರಮಾಣ ಆಣಿಕಾಲ ಪವಿತ್ರವಾದ ಸಾನ್ನಿಧ್ಯಗಳು ಆ ಬಿಂಬೋಡು ಗುರುದೇವರು ವಿರಾಜಮಾನವಾಗಿತ್ತೊಂದು ಆಡಳಿತ ವರ್ಗರು ಅಂಚನೆ ಮಾತ ಭಗವದ್ಭಕ್ತರಿಗೆ ಕೈಮುಗಿ ಪಂಜ ಮಾತ ಭಗವದ್ ಮಾತ ಪಕ್ಷ ಕಷ್ಟ ನಷ್ಟಗಳನ್ನ ದೀರ್ಘ ಪರಿಹಾರ ಮಾಡಿಕೊಂಡು ಶರೀರದ ಆರೋಗ್ಯ, ಮನಸ್ಸಿಗೆ ನೆಮ್ಮದಿ, ಅನುಭವ ಸಂಪತ್ತು, ಜೋಗ ವಿದ್ಯಾಕ್ಷೇತ್ರ, ಉದ್ಯೋಗ ಕ್ಷೇತ್ರ, ವ್ಯವಹಾರ ಕ್ಷೇತ್ರ ಮತ್ತು ಉತ್ತರೋತ್ತರ ಅಭಿವೃದ್ಧಿ ಕೊಡುದು ಈ ಸಂಘಡು ಮಾತೆಲ್ಲ ಐಕ್ಯ ಮತ್ತು ಒಗ್ಗಟ್ಟು ಸೇರಿದು ಆ ಗುರುದೇವನ ತತ್ವಗಳನ್ನು ನಮ್ಮ ಜೀವನ ಅಳವಡಿಸುವ ಒಂದು ಈ ಸಂಘಡು ಅದೊಂದು ಮಾಡ್ತದೆ.
ಸಮಾಜಮುಖಿ ಹೆಚ್ಚಿನ ಎಡ್ಡೆ ಕಾರ್ಯಕ್ರಮ ಮತ್ತೊಂದು ಆ ಗುರುದೇವರ ಪೂರ್ಣಾನುಗ್ರಹ ತಂದು ಈ ಒಂದು ವಿಶೇಷವಾದ ಕೊಳತ್ತಮಜಲು ಪಂಚಗ್ರಾಮದ ಆ ನಾರಾಯಣ ಗುರುದೇವರ ಮಂದಿರ ಸಂಘ ವಿಶೇಷವಾದ ಸಮಾಜಮುಖಿ ಹೆಚ್ಚಿನ ಆ ಎದುರಿತ ಕೆಲಸ ಕಾರ್ಯಕ್ರಮ ಮತ್ತೊಂದಿಗೆ ಮಾತೆಲ್ಲ ಒಗ್ಗಟ್ಟು ಸೇರಿದು ಆ ಗುರುದೇವರನ ಸೇವೆಯನ್ನು ನಮ್ಮ ಕೈಟ್ பொருளೋಡು ಮತ್ತೊಬ್ಬರ ಯೋಗಗಳನ್ನ ಭಾಗ್ಯಗಳನ್ನ ಭಕ್ತಿಯನ್ನ ಶಕ್ತಿ ಈ ಭಕ್ತಿ ಗೌರವ ಸೇವೆ ಮತ್ತು ಸೇವೆ ಗುರುದೇವರು ಶಕ್ತಿ ಲೋಕ ಸ್ವೀಕಾರ ಮತ್ತು ರೂಪಾಯಿನ ದೃಢಕಲಾಶಾಭಿಷೇಕದ ಸತ್ಕರ್ಮದ ಪುಣ್ಯದ ಬರನು ಈ ಒಂದು ಕ್ಷೇತ್ರಕ್ಕೂ ಆಡಳಿತ ವರ್ಗಕ್ಕೂ ಈ ಪುಣ್ಯ ವಿಶೇಷವಾಗಿನ ಅಕ್ಷಯದಲ್ಲಿ ಅದೇ ಅಕ್ಷಯದಕ್ಕೆ ಪುಣ್ಯದ ಕಾಲ ಮಗನ ಮಾತೆಲ್ಲ ಆ ಸಂಪತ್ತಿನ ಮಾತ.